ಬೆಂಗಳೂರಿನ ಹೆಬ್ಬಾಳದ ನರಸಿಂಹಮೂರ್ತಿಯವರು ನಮ್ಮ ಕಬ್ ಗೈಡ್ ಮಿನಿ ಟ್ರ್ಯಾಕ್ಟರ್ ಹಾಗೂ ಟ್ರಾಲಿ ಖರೀದಿಸಿದ್ದಾರೆ. ಅವರಿಗೂ ಪೂರ್ವಕ ಧನ್ಯವಾದಗಳು. ಇದು ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಕತ್ತರಿಸಲು ಬಳಸಬಹುದು. ನಾಲ್ಕು ಅಡಿ ಎತ್ತರ ಇದ್ರೂ ಇದು ಕಳೆ ಹೊಡೆಯುತ್ತೆ. ಗಂಟೆಗೆ ಒಂದೂವರೆ ಲೀಟರ್ ಹೋಗುತ್ತೆ. ಎಕರೆಗೆ ನಾಲ್ಕರಿಂದ ಐದು ಲೀಟರ್ ಪೆಟ್ರೋಲ್ ಹೋಗುತ್ತೆ. ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್, ಯಾರು ಬೇಕಾದ್ರೂ ಸುಲಭವಾಗಿ ಹೊಡಿಬಹುದು. ಇದು ಗೇರೇ ಇರೋದಿಲ್ಲ. ಜಸ್ಟ್ ಒಂದು ಪೆಡಲ್ ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದಕ್ಕೆ ಬರುತ್ತೆ. ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಒಂದು ಎಕರೆಯಿಂದ ಐವತ್ತು ಎಕರೆವರೆಗೂ ನೀವು ಸುಲಭವಾಗಿ ಕಳೆ ಹೊಡೆಯುವ ಯಂತ್ರಗಳನ್ನು ನಮ್ಮಲ್ಲಿ ಬಂದು ಪರೀಕ್ಷಿಸಿ ನೋಡಿ ಖರೀದಿಸಬಹುದು. ಅಥವಾ ವಾಟ್ಸಪ್ನಲ್ಲಿ ತಮ್ಮ ಜಿಲ್ಲೆಯ ಹೆಸರು ಬರೆದರೆ ಆ ಜಿಲ್ಲೆಯಲ್ಲಿ ಖರೀದಿಸಿದ ರೈತರ ನಂಬರ್ ಕೊಡುತ್ತೇವೆ. ಅವರ ತೋಟಕ್ಕೆ ಹೋಗಿ ನೋಡಿಕೊಂಡು ಬಂದು ನೀವು ಕೂಡ ಖರೀದಿಸಬಹುದು. ವಿಶೇಷವಾಗಿ ಅಡಿಕೆ ಬೆಳೆಗಾರರಿಗೆ ಹೆಚ್ಚಿಗೆ ಟ್ರ್ಯಾಕ್ಟರ್ ಕೊಟ್ಟಿದ್ದೇವೆ. ಈ ರೀತಿ ಮಲ್ಟಿ ಕ್ರಾಪ್ ಹಾಗೂ ಅಡಿಕೆ ಬೇರೆ ಬೇರೆ ಮಲ್ಟಿ ಕ್ರಾಪ್ ಮಾಡಿದವರು ಕೂಡ ಖರೀದಿ ಮಾಡಿದ್ದಾರೆ. ಇದು ಇಪ್ಪತ್ತೆರಡು ಎಚ್ ಪಿ ಇರುತ್ತದೆ. Made in U S C, ಅಂದ್ರೆ ಇದು ಅಮೆರಿಕದಿಂದ ಬರ್ತದೆ. ಮತ್ತೆ ಒಂದು ವರ್ಷ ವಾರಂಟಿ ಇರ್ತದೆ ಗೇರ್ ಬಾಕ್ಸ್ ಇಂಜಿನ್ಗೆ. ಬ್ಲೇಡು ಬೆಲ್ಟ್ಗೆಲ್ಲ ವಾರಂಟಿ ಇರೋದಿಲ್ಲ, ಯಾಕಂದ್ರೆ ಅವೆಲ್ಲ ತಿರುಗಿ ತಿರುಗಿ ರನ್ ಆಗಿ ಕಟ್ ಆಗ್ತವೆ. ಇಂಜಿನ್ ಗೇರ್ ಬಾಕ್ಸ್ಗೆ ಒನ್ ಇಯರ್ ವಾರಂಟಿ ಇರ್ತದೆ. ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ. ಇದು ಈಗ ಎಪ್ಪತ್ತ್ ಮೂರನೇ ಗಾಡಿ ಇವಾಗ ಕೊಡ್ತಾ ಇರೋದು, ಎಪ್ಪತ್ತ್ ಮೂರನೇ ಗಾಡಿ ಇದು. ಈಗ ನಾಳೆ ಚಿಕ್ಕಮಗಳೂರು ಜಿಲ್ಲೆಗೆ ಗುರುವಾರ ಒಂದು ಕೊಡ್ತೇವೆ, ಶುಕ್ರವಾರ ಒಂದು ಕೊಡ್ತೇವೆ. ಚಿಕ್ಕಮಗಳೂರು ಜಿಲ್ಲೆಗೆ ಎರಡು ಗಾಡಿ ಬುಕ್ ಆಗಿದೆ. ಕಿಸಾನ್ ಕ್ರಾಫ್ಟ್ ಎಕ್ಸ್ಚೇಂಜ್ ಮೇಲೆ ಒಂದು, ಸ್ಟ್ರಿಂಗ್ ಟ್ರಿಮ್ಮರ್ ಎಕ್ಸ್ಚೇಂಜ್ ಮೇಲೆ ಒಂದು. ಚಿಕ್ಕಮಗಳೂರು ಜಿಲ್ಲೆಯ ರೈತರಿಗೆ ಶುಕ್ರವಾರದಿಂದ ಆ ಎರಡು ನಂಬರ್ಗಳು ಸಿಗ್ತವೆ. ನೀವು ಅಲ್ಲಿ ಖರೀದಿಸಿದ ರೈತರ ತೋಟಕ್ಕೆ ಹೋಗಿ ನೋಡಿ ಬಂದು ಕೂಡ ನೀವು ಖರೀದಿ ಮಾಡಬಹುದು. ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿ ಸುಲಭವಾಗಿ ಕಳೆ ಕತ್ತರಿಸಬಹುದು. ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಗಳಲ್ಲಿ ಅಧಿಕ ಇಳುವರಿ ಬರ್ತದೆ. ನಾವು ಪದೇ ಪದೇ ಉಳುಮೆ ಮಾಡಿದ್ವಿ ಅಂದ್ರೆ ಟ್ರ್ಯಾಕ್ಟರಿ ತುಳುಕಲಾಗಿ ನೆಲ ಕಲ್ಲದಂಗಾಗ್ತದೆ, ಮತ್ತೆ ಉಳುಮೆ ಮಾಡಿದ ಮಣ್ಣು ಕೂಡ ಗಟ್ಟಿ ಆಗ್ತದೆ, ಇಳುವರಿ ಕಡಿಮೆ ಆಗ್ತದೆ. ದಯವಿಟ್ಟು ತಾವು ಕೂಡ ಹಲವಾರು ರೈತರ ತೋಟಗಳಿಗೆ ಭೇಟಿ ಕೊಟ್ಟು ಪರೀಕ್ಷಿಸಿ ನೋಡಿ ಜೀರೋ ಕಲ್ಟಿವೇಶನ್ ಬಗ್ಗೆ ಚಿಂತಿಸಬಹುದು. ಈಗ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲೂ ಕೂಡ ತೋಟಗಾರಿಕಾ ಬೆಳೆಗಳಲ್ಲಿ ಜೀರೋ ಕಲ್ಟಿವೇಶನ್ ಪದ್ಧತಿಗೆ ಹೋಗುತ್ತಿದ್ದಾರೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ M G K solar trap dot com ಅಂತ ಚೆಕ್ ಮಾಡಿ, ಅಥವಾ ಯೂಟ್ಯೂಬ್ನಲ್ಲಿ Karibasappa ಎಂ ಜಿ ಅಂತ ಚೆಕ್ ಮಾಡಿ. ನಿಮಗೆ ಹಲವಾರು ಮಾದರಿಯ ಯಂತ್ರಗಳ ಮಾಹಿತಿ ಸಂಪೂರ್ಣ ಸಿಗುತ್ತದೆ. ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ. Rhinoceros beetle, blackhead caterpillar, red mites, root grubs, stem borer, thrips, mites ಎಲ್ಲ ಕಂಟ್ರೋಲ್ ಆಗ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.